ನಾವು ಈಗ ಐದು ದಿನ ಆಯ್ತು ಈಗ ಬ್ಯಾಂಕಾಕ್ ಬಂದು. ಎಸ್ಟರ್ಡೇ ನಾವು ಅಲ್ಲಿ ಅದೇ ಏರಿಯಾದಲ್ಲಿ ಸ್ಟೇ ಆಗಿದ್ವಿ. ಸೊ ಇಪ್ಪತ್ತೆರಡು ಜನ ನಾವು ಬೆಂಗಳೂರಿಂದ ಬಂದಿದ್ವಿ. ಬೆಂಗಳೂರಿಂದ ಬಂದು ಐದು ದಿನ ಆಗಿತ್ತು. ಆಕ್ಚುಲಿ ನಿನ್ನೆ ನೈಟ್ ಅಲ್ಲಿ ಸ್ಟೇ ಆಗಿ, ನಿನ್ನೆ ಅದೇ ಏರಿಯಾದಲ್ಲಿ ಓಡಾಡಿ, ಇವತ್ತು ಹನ್ನೊಂದು ಗಂಟೆ ನಾವು ಅಲ್ಲಿಂದ ಹೊರಟಿದ್ವಿ ಸಫಾರಿ ವರ್ಲ್ಡ್ಗೆ. ಸಫಾರಿ ವರ್ಲ್ಡ್ ಬಂದಿದ ತಕ್ಷಣನೇ ಇನ್ಫಾರ್ಮೇಶನ್ ಬಂತು, ಅಲ್ಲಿ ಭೂಕಂಪ ಆಗಿದೆ ಅಂತ ಹೇಳಿ. ಅಲ್ಲಿ ಏನು ಅನಾಹುತ ಆಗಿದೆ ಅಂತ ಇನ್ನೂ ಸರಿಯಾಗಿ ಏನು ಸರಿಯಾಗಿ ಹೇಳ್ತಾ ಇಲ್ಲ. ಬಿಲ್ಡಿಂಗ್ಗಳಿದೆ, ಡೆಮಾಲಿಷ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ, ಬೇರೆ ಏನು ವಿಚಾರಗಳು ಹೇಳ್ತಾ ಇಲ್ಲ ಅಲ್ಲಿ. ಸೊ ಯಾರಿಗೇನು ತೊಂದರೆ ಆಗಿಲ್ಲ. ಸೊ ನಾವು ಬೆಂಗಳೂರಿಂದ ಒಂದು ಇಪ್ಪತ್ತ ಎರಡು ಜನ ಬ್ಯಾಂಕಾಕ್ ಬಂದಿದ್ವಿ ಫ್ರೆಂಡ್ಸ್. ನಾವು ಸಫಾರಿ ವರ್ಲ್ಡ್ ಅಲ್ಲಿ ಇದ್ದಾಗ ನಾವು ಸ್ಟೇಜ್ ಇತ್ತು, ಯಾವುದು
ಡಾಲ್ಫಿನ್.
ಲಯನ್ ಇದು, ಅಲ್ಲಿ ಎಲಿಫೆಂಟ್ ಇದ್ರಲ್ಲಿ ನಾವು ಕೂತಾಗ ಶೇಕ್ ಆಯ್ತು. ಭೂಮಿ ಶೇಕ್ ಅಲ್ಲ, ನಾವು ಅನ್ಕೊಂಡ್ವಿ ಏನಕ್ಕೆ ಈ ವೈಬ್ರೇಟ್ ಆಗ್ತಿದೆ ಅಂತ ಹೇಳಿ. ಆ ಸ್ಟೇಜ್ಗಳು ಅಲ್ಲಿ ಸ್ಟೇಜ್ ಹಾಕಿರ್ತಾರೆ ಎಲಿಫೆಂಟ್ ಇದ್ರಲ್ಲಿ ನಾವು ಕೂತ್ ನೋಡ್ಲಿಕ್ಕೆ ಸ್ಟೇಜ್ಗಳಿದೆ. ಆ ಸ್ಟೇಜ್ ಸ್ಟೇಜ್ ಮೇಲೆ ಕೂತಾಗ ಸೊ ಅಲ್ಲಿ ವೈಬ್ರೇಟ್ ಆಯ್ತು, ಅಂದ್ರೆ ಶೇಕ್ ಆಯ್ತು. ನಾವೇನೋ ಅನ್ಕೊಂಡ್ವಿ ಏನೋ ಸೊ ಏನೋ ಸೊ ಶೇಕ್ ಆಗ್ತಾ ಇದೆಯಲ್ಲ ಅಂತ ಅನ್ಕೊಂಡ್ವಿ, ಹಾಗೆ ಸುಮ್ಮನೆ ಕೂತ್ವಿ. ಸೊ ನಾವು ಹೊರಗಡೆ ಬಂದಾಗ ನಮ್ಗೆ ಹೇಳಿದ್ರು, ಇಲ್ಲ ಹೀಗಾಗಿದೆ ಈಗ ಅಂತ ಹೇಳಿ. ಈಗ ಫ್ಲೈಟ್ಗಳು ಅಷ್ಟೇ, ಎಲ್ಲ ಟೈಮಿಂಗ್ಸ್ ವೇರಿಯೇಷನ್ ಆಗ್ತಾ ಇದೆ. ಈಗ ಒಂದು ಹಾಫ್ ಅನ್ ಅವರ್ ಎಲ್ಲ ವೇರಿಯೇಷನ್ ಇರೋದ್ರಿಂದ ಬೆಂಗಳೂರಿಗೆ ಈಗ ಹಾಫ್ ಅನ್ ಅವರ್ ಲೇಟ್ ಅಂತ ಹೇಳಿದ್ದಾರೆ. ಎಂಟು ಗಂಟೆಗಿತ್ತು ಆಕ್ಚುಲಿ ಇಲ್ಲಿ ಟೈಮಿಂಗ್ಸ್ ಪ್ರಕಾರ ಎಂಟು ಗಂಟೆಗಿತ್ತು ಫ್ಲೈಟ್. ಸೊ ಇವಾಗ ಹೇಳ್ತಿದ್ದಾರೆ ಇಲ್ಲ ಎಂಟುವರೆಗಿದೆ, ಹಾಫ್ ಅನ್ ಅವರ್ ಲೇಟ್ ಆಗ್ತಿದೆ ಅಂದ್ರೆ. ಬೇರೆ ಬೇರೆ ಕಂಟ್ರಿಗಳಿಗೂ ಟೈಮಿಂಗ್ಸ್ ವೇರಿಯೇಷನ್ ಕೊಡ್ತಾ ಇದ್ದಾರೆ ಇವಾಗ ಫ್ಲೈಟ್ ಇದ್ದು. ಸೊ ಹೈ ಟ್ರಾಫಿಕ್ ಬೇರೆ ಇದೆ. ಈಗ ಎಲ್ಲರೂ ಬರುವವರು ಆಲ್ಮೋಸ್ಟ್ ಸ್ವಲ್ಪ ನೋಡ್ಕೊಂಡು ಬನ್ನಿ ಇವಾಗ ಬ್ಯಾಂಕಾಕ್ ಬರುವವರಾದ್ರೂ ಅಷ್ಟೇ, ಯಾಕಂದ್ರೆ ಸಡನ್ ಆಗಿ ಇದು ಮಾಡೋದು ಬೇಡ ಅಂತ ನಮ್ಮ ಅಭಿಪ್ರಾಯ.
ನಮಸ್ಕಾರ. ಏನು ಸುಮಾರು ಒಂದು ಗಂಟೆ ಅಂದ್ರೆ ಇಂಡಿಯನ್ ಕಾಲಮಾನ ಒಂದೊಂದೂವರೆ ಸುಮಾರು ಆಗಿರ್ತದೆ. ಇಲ್ಲೊಂದು ಹನ್ನೆರಡು ಗಂಟೆಗೆ ಭೂಕಂಪ ಆಗಿದೆ. ಭೂಕಂಪ ತೀವ್ರತೆ ಬಹಳಷ್ಟು ಆಗಿದೆ. ಏನು ನಾವು ಬೆಳಗ್ಗೆನೂ ಆ ಜಾಗದಲ್ಲಿ ಇದ್ವಿ. ಏನು ಭೂಕಂಪ ಆಗಿದೆ ಇವತ್ತು, ಆ ಭೂಕಂಪ ಆಗಿದಾಗ ಬೆಳಗ್ಗೆ ಇದ್ವಿ. ಬೆಳಗ್ಗೆ ನಾವು ಕರ್ನಾಟಕದ ಇಪ್ಪತ್ತೆರಡು ಜನ ಹೋಗಿದ್ವಿ. ಇಪ್ಪತ್ತೆರಡು ಜನ ನಾವು ಸೇಫ್ ಆಗಿದ್ದೇವೆ. ಈಗಾಗಲೇ ನಾವು ಏರ್ಪೋರ್ಟ್ ಅಲ್ಲಿ ನೋಡ್ಬೋದು. ಈ ಏರ್ಪೋರ್ಟ್ ಏರ್ಪೋರ್ಟ್ ನಾವು ಬಂದಿದ್ದೇವೆ. ಈಗೇನ ಬ್ಯಾಂಕಾಕ್ ಸಿಟಿ ಏನಿದೆ, ಆ ಬ್ಯಾಂಕಾಕ್ ಸಿಟಿ ಸಂಪೂರ್ಣವಾಗಿ ಏನ ಅಲ್ಲಿಂದ ಇದಕ್ಕೆ ಈಗ ಆ ಬ್ಯಾಂಕಾಕ್ ಸಿಟಿ ಎಂಟ್ರೆನ್ಸ್ ಅನ್ನು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಅಲ್ಲಿ ಟ್ರಾಫಿಕ್ ಸಮಸ್ಯೆ ಸಿಕ್ಕಾಪಟ್ಟೆ, ಬಹಳಷ್ಟು ಅನಾಹುತ ಆಗಿದೆ ಅಂತ ಮಾಹಿತಿ ಇದೆ. ಆದ್ರೆ ನಾವು ನಿನ್ನೆ ರಾತ್ರಿಯಲ್ಲಿ ಏನು ಆ ಏರಿಯಾದಲ್ಲಿ ರೂಮ್ ಮಾಡಿದ್ವಿ. ಆ ಏರಿಯಾದಲ್ಲಿ ರೂಮ್ ಮಾಡಿ ಅಲ್ಲಿಂದ ಈಗ ಏನು ಬೆಳಗ್ಗೆ ನಾವು ವೈಲ್ಡ್ ಸಫಾರಿಗೆ ಅಂತ ಹೋಗಿದ್ವಿ. ಆ ಸಫಾರಿ ಹೋಗೋ ಸಂದರ್ಭದಲ್ಲಿ ಕೂಡ ಏನು ಭೂಮಿ ಇದ್ದಕ್ಕಿದ್ದಂಗೆ ಶೇಕ್ ಆಯ್ತು. ನಮಗೂ ಕೂಡ ಅನುಭವ ಆಯ್ತು. ನಾವು ಸಲ ನೋಡಿದ್ವಿ, ನಮಗೂ ಅನುಭವ ಆಯ್ತು. ಅನುಭವ ಆದಾಗ ನಾವೇನೋ ಬಹುಶಃ ಇಷ್ಟು ಸೀರಿಯಸ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಬಹಳಷ್ಟು ಅನಾಹುತ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಂದಾನೆ ಇಮಿಡಿಯೇಟ್ ಸಫಾರಿಂದ ನಾವು ಸೀದಾ ಈಗ ಏರ್ಪೋರ್ಟಿಗೆ ಬಂದಿವಿ. ಆಲ್ಮೋಸ್ಟ್ ಎಲ್ಲ ಎಲ್ಲ ಸೇಫ್ ಇದೆ. ನಾವು ಇವತ್ತಿನ ನಮ್ಮ ಟೀಮ್ ಬಂದಿತ್ತು, ನಮ್ಮ ಟೀಮ್ ಸಂಪೂರ್ಣವಾಗಿ ಸೇಫ್ ಇದೆ, ಸೇಫ್ ಇದೆ ಅಂತ ಸರ್.